TV24 Kannada ನ್ಯೂಸ್ಗೆ ಸ್ವಾಗತ. ನಾಮಫಲಕದಲ್ಲಿ ಶೇ. 65% ಕನ್ನಡ ಬಳಸದ ಅಂಗಡಿ ಮಾಲೀಕರು ಹಾಗೂ ಉದ್ಯಮಿದಾರರ ಮೇಲೆ ಕ್ರಮ ಕೈಗೊಳ್ಳುವಂತೆ ಕರವೇ ತಾಲೂಕು ಅಧ್ಯಕ್ಷ ಹೇಮಂತ್ ಕುಮಾರ್ ಒತ್ತಾಯ. Karnataka ರಕ್ಷಣಾ ವೇದಿಕೆ ತಾಲೂಕು ಘಟಕದಿಂದ ತಾಲೂಕು ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿದ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿ, ಈಗಾಗಲೇ ಕರವೇ ರಾಜ್ಯಾಧ್ಯಕ್ಷರು ಆದ ಟಿಎನ್ ನಾರಾಯಣಗೌಡರು ಬೆಂಗಳೂರಲ್ಲಿ ಕನ್ನಡ ಬಳಸದ ನಾಮಫಲಕವನ್ನ ತೆಗೆದುಹಾಕುವಂತೆ ಉಗ್ರ ಪ್ರತಿಭಟನೆ ಮಾಡಿದರು. ಈ ಸಂದರ್ಭದಲ್ಲಿ ನಾರಾಯಣಗೌಡರನ್ನ ಸರ್ಕಾರ ಬಂಧಿಸಿದ್ದು, ನಂತರ ಸರ್ಕಾರವೇ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಆದೇಶ ನೀಡಿ 65% ಕನ್ನಡ ಬಳಸಿದ ಮಾಲೀಕರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆದೇಶಿಸಿತ್ತು. ಆದರೆ ಕೆಲವು ಮಾಲೀಕರುಗಳು ಹಾಗೂ ಉದ್ಯಮಿದಾರರು ಸಂಪೂರ್ಣ ಆಂಗ್ಲ ಭಾಷೆಯಲ್ಲಿ ನಾಮಫಲಕವನ್ನ ಅಳವಡಿಸಿದ್ದು, ಅರಸೀಕೆರೆ ತಾಲೂಕಿನಲ್ಲಿ ಮಾನ್ಯ ತಹಶೀಲ್ದಾರ್ ಅವರು ಇಂಥವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು, ಇಲ್ಲವಾದರೆ ಮುಂದಿನ ದಿನದಲ್ಲಿ ನಾಮಫಲಕದಲ್ಲಿ ಕನ್ನಡ ಬಳಸದ ಉದ್ಯಮಿದಾರರ ವಿರುದ್ಧ ಹೋರಾಟ ಮಾಡಿ ಫಲಕವನ್ನ ತೆಗೆಸಲಾಗುತ್ತೆ ಎಂದರು.
ಇವತ್ತೇನು ನಮ್ಮ ಫಲಕಗಳಲ್ಲಿ ಶೇ. 65% ಕನ್ನಡದಲ್ಲಿರಬೇಕು ಅಂತೇಳಿ ಕಾನೂನಿದ್ರೂ ಸಹ ಅಳವಡಿಸದ ಅಂಗಡಿ ಮಾಲೀಕರು, ಉದ್ಯಮದಾರರು, ಕೈಗಾರಿಕೋದ್ಯಮಿಗಳ ವಿರುದ್ಧ ಬೃಹತ್ ಪ್ರತಿಭಟನೆ ಮಾಡಿದ್ದೀವಿ, ಎಚ್ಚರಿಕೆ ಕೊಟ್ಟಿದ್ದೇವೆ. ಆದರೂ ಅವರು ನಾಮಫಲಕಗಳಲ್ಲಿ ಕನ್ನಡವನ್ನು ಅಳವಡಿಸ್ತಾ ಇಲ್ಲ, ಬೇಜವಾಬ್ದಾರಿಯಾಗಿ ವರ್ತಿಸ್ತಾ ಇದ್ದಾರೆ. ಈ ಮಾತೃಭಾಷೆಯಾದ, ಈ ನಾಡಿನ ಭಾಷೆಯಾದ, ಅನ್ನದ ಭಾಷೆಯಾದ ಕನ್ನಡವನ್ನ ಉಳಿಸಿ ಬೆಳೆಸ್ತಕ್ಕಂಥ ಕೆಲಸವನ್ನ ನಮ್ಮೂರಿನ ಹೆಮ್ಮೆಯ ಪುತ್ರ ಸಮರಸಿಂಹ ಟಿ.ಎ. ನಾರಾಯಣಗೌಡರು ಇವತ್ತು ರಾಜ್ಯಾದ್ಯಂತ ಕರೆ ಕೊಟ್ಟಿದ್ದಾರೆ. Karnataka ರಕ್ಷಣಾ ವೇದಿಕೆಯನ್ನು ಕಟ್ಟಿ ಲಕ್ಷಾಂತರ ಯುವಕರಿಗೆ ಕನ್ನಡ ದೀಕ್ಷೆಯನ್ನು ಕೊಟ್ಟು ಇವತ್ತು ಕನ್ನಡದಲ್ಲ ನಾಮಫಲಕಗಳನ್ನ ಹಾಕ್ಬೇಕು ಅಂತ ಹೇಳಿ ಏನು ಬೆಂಗಳೂರಿನಲ್ಲಿ ಹೋರಾಟ ಮಾಡಿದ್ದೋ ಆ ಹೋರಾಟದಲ್ಲಿ ನಾರಾಯಣಗೌಡರ ಬಂಧಿಸಿತ್ತು ಈ ಸರ್ಕಾರ. ಆದರೆ ಈ ಸರ್ಕಾರಕ್ಕೆ, ಉದ್ಯಮದಾರರಿಗೆ, ವ್ಯಾಪಾರಸ್ಥರಿಗೆ ಕನ್ನಡದಲ್ಲಿ ನಾಮಫಲಕ ಹಾಕಿ ಅಂತ ಹೇಳೋ ಅಂತ ಇದಿಲ್ಲ. ಅವರು ಕಟ್ಟುನಿಟ್ಟಿನ ಕಾನೂನು ತಂದು ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ನಾವೇನು ಎಚ್ಚರಿಕೆ ಕೊಡ್ತಾ ಬಂದಿದ್ದೀವಿ, ನಾವೇನು ಹೋರಾಟ ಮಾಡ್ತಿದ್ದೀವಿ, ಅದಕ್ಕೆ ಸರ್ಕಾರ ಸ್ಪಂದಿಸಿ ತಕ್ಷಣವೇ ಏನು ಮಾನ್ಯ ತಹಶೀಲ್ದಾರ್ ಇರ್ಬೋದು, ನಗರಸಭಾ ಆಯುಕ್ತರು ಇರ್ಬೋದು, ಯಾರೇ ಆದ್ರೂ ತಕ್ಷಣ ನಾಮಫಲಕಗಳಲ್ಲಿ ಕನ್ನಡ ಇರಬೇಕು. ಶೇ. 65% ಕನ್ನಡ ನಾಮಫಲಕ ಇಲ್ದವ್ರೆ ಮುಂದಿನ ದಿನಗಳಲ್ಲಿ ನಾವೇ ಸ್ವಂತ ಕಾರ್ಯಕರ್ತರು ರಸ್ತೆಗಿಳಿದು ಹೋರಾಟ ಮಾಡಿ ಆ ನಾಮಫಲಕಗಳನ್ನ ಕಿತ್ತಾಕ್ತೀವಿ. ಇಲ್ಲದೆ ಹೋದ್ರೆ ಸರ್ಕಾರ, ನಾವು ಕಾನೂನು ಕೈಗೆ ಎತ್ಕೋಬಾರ್ದು ಅಂದ್ರೆ ಸರ್ಕಾರ ತಕ್ಷಣ ಕೈಗೊಳ್ಳಬೇಕು. ನಮ್ಮ ಹೋರಾಟವನ್ನ ಕಡೆಗಣಿಸಬಾರ್ದು. ನಾವು ನಾರಾಯಣಗೌಡರು ಎಚ್ಚರಿಕೆ ಕರೆ ಕೊಟ್ಟರೆ ಉಗ್ರವಾಗಿ ಹೋರಾಟ ಮಾಡ್ತೀವಿ. ಹಾಗಾಗಿ ದಯವಿಟ್ಟು ಸರ್ಕಾರ ಬೇಗ ಕ್ರಮ ಕೈಗೊಳ್ಳಬೇಕು. ಅಧಿಕಾರಿಗಳು ಆ ಅಂಗಡಿ ಮಾಲೀಕರಿಗೆ ಎಚ್ಚರಿಕೆ ಕೊಟ್ಟು ನಾಮಫಲಕ ತೆರವುಗೊಳಿಸಬೇಕು ಅಂತೇಳಿ ನಾವು ಮನವಿ ಮಾಡಿ ತಹಶೀಲ್ದಾರ್ ಪಾಲಾಕ್ಷ ಅವರಿಗೆ ಮನವಿ ಕೊಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಗ್ರೇಡ್ 2 ತಹಶೀಲ್ದಾರ್ ಪಾಲಾಕ್ಷ ಅವರಿಗೆ ಮನವಿ ಪತ್ರ ಕೊಡಲಾಗಿದೆ. ಪ್ರತಿಭಟನೆಯಲ್ಲಿ ಜಿಲ್ಲಾ ಉಪಾಧ್ಯಕ್ಷ ತುಳಸಿದಾಸ್, ರಾಘವೇಂದ್ರ ಕಿರಣ್, ಆಟೋ ರವಿ, ನವಾಜ್, ಅಣ್ಣಯ್ಯ, ಶೇಖರ್ ಮೂರ್ತಿ ಮುಂತಾದವರು ಭಾಗಿಯಾಗಿದ್ದರು. Parvez Ahmed, Arsikere, AJ news.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.